Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಬನ್ನಿ ನೀವು. ಅಲ್ಲಿ come this. You sit here. Sit, sit. ಕೂತ್ಕೊಳ್ಳಿ. ಮುರುಗನ್ ಜಿ, ಪ್ಲೀಸ್ ಕಮ್. ನೀವು ಕೂತ್ಕೊಳ್ಳಿ. ವಿನಯ್ ಗುರುಜಿ, ಸಿಟ್, ಸಿಟ್ ಡೌನ್. ನೀವೆಲ್ಲ ಕೂತ್ಕೊಳ್ಳಿ. Sit down, enjoy. ಈಗ ಮುಖ್ಯಮಂತ್ರಿಗಳು ನಮ್ಮ ಜೊತೆಗೆ ಒಂದಿಷ್ಟು ಪ್ರಾಣಾಯಾಮ ಮಾಡ್ತಾರೆ, ಒಂದಿಷ್ಟು ಧ್ಯಾನ ಮಾಡ್ತಾರೆ. ಎಲ್ಲ ಕೂಡ ಮಾಡೋಣ? Are you ready? ಹಾ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
Sit.
ಓಯ್ ಓಯ್, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ನೇರವಾಗಿ ಕುತ್ಕೊಳ್ಳಿ. ಕಣ್ಣುಗಳು ಮುಚ್ಕೊಳ್ಳಿ.
ಸರ್, ಒಂದು ಹೋದಾಗ Sir, ಒಂದು ಹೋದಾಗ ಬಿಡ್ರಿ.
Close your eyes. Keep gentle smile on your face.
ಏ, ಮುಂದೆ ಹಿಂದೆ ಬರ್ರಿ.
ತಲೆ, ಕುತ್ತಿಗೆ, ಬೆನ್ಹುರಿ ನೇರವಾಗಿರಲಿ.
ಅಳತನವ.
ನೀವೇ ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶ ಎಂಬ ಭಾವ ಇರಲಿ. ನಿಧಾನವಾಗಿ ನಿಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. Now slowly observe your breath.
Selfie Raju.
Now slowly join palms in front of your heart center. ಕೈಗಳನ್ನ ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ. ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ. ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಓಂಕಾರ ಮಂತ್ರವನ್ನು ಹೇಳೋಣ.
ಮೊಬೈಲ್, ಮೊಬೈಲ್.
ಆಳ ಉಸಿರು ತೆಗೆದುಕೊಳ್ಳಿ.
ಏ, mobile.
One more time.
Sir ಇದ್ದಾರೆ ಮಂಜುನಾಥ್, ನಾನು ನೋಡಲಿಲ್ಲ ಬೇರೆ ಯಾರು.
Once again.
Now repeat this mantra. Sangachadvam sammadadvam sam o manasa janatamam
sir, ಬೆಳಗಾವಿಯಿಂದ ಬರ್ತಾ ಇದೆಯಲ್ಲ ಸರ್?
ದೇವಾಭಾಗಂ ಯಥಾ ಪೂರ್ವೇ
ಓಕೆ, ಸರಿ ಸರ್, ಓಕೆ. ಹಾಂ ಸರ್, ಓಕೆ ಸರ್.
ಸಂಜನಾನಾ ಉಪಾಸತೆ. ನಿಧಾನವಾಗಿ ಕಂಗಳ ತೆರೆಯಿರಿ, ಕೈಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಾವೀಗ ನಾಡಿ ಶೋಧನ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡೋಣ.
ಮೊಬೈಲ್ ಯಾರು ಇಟ್ಕೊಂಡಾರಲ್ಲಿ?
Make this mudra, Vishnu mudra.
Mobile.
Siddaramaiah ಇದ್ರಲ್ಲಿ ಪರ್ಫೆಕ್ಟ್ ಇದಾರೆ ಅವ್ರು. ನಾಡಿ ಶೋಧನ ಅವಾಗ ಹೇಳ್ಕೊಟ್ಟಲ್ಲ ಮಕ್ಕಳೇ, ಅದನ್ನ ಮಾಡೋಣ. Yes, alternative nostril breathing. Close your left nostril, exhale from right nostril, inhale from the right nostril. Then slowly close your right nostril, open your left nostril, then slowly exhale from the left nostril, inhale from the left nostril. Repeat, repeat 3 times. Now slowly relax your hand. ಕೈಯನ್ನು ಕೆಳ ತೆಗೆದುಕೊಂಡ್ ಬನ್ನಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.